ಧಾರವಾಡ ಜಿಲ್ಲೆ ಕುಂದಗೋಳ ಕಲ್ಯಾಣಪುರ ಮಠದ ಲಿಂಗೈಕ್ಯ ಬಸವಣ್ಣಜ್ಜನವರ ಪುಣ್ಯ ಸ್ಮರಣೆ ಹಾಗೂ ಕಲ್ಯಾಣಪುರ ವೈಭವ ಕಾರ್ಯಕ್ರಮವು ಇದೇ ಜನವರಿ 25ರಿಂದ 31ರವರೆಗೆ ಜರುಗಲಿದೆ ಎಂದು ಅಭಿನವ ಬಸವಣ್ಣಜ್ಜನವರು ಮಾಹಿತಿ ನೀಡಿದರು. 25ರಂದು ಶನಿವಾರ ಸಂಜೆ 5 ಗಂಟೆಗೆ ಶಿರಹಟ್ಟಿಯ ಶ್ರೀ ಫಕೀರ ಸಿದ್ದರಾಮ ಮಹಾಸ್ವಾಮಿಗಳ ಪಲ್ಲಕ್ಕಿ ಉತ್ಸವವು ಜರುಗಲಿದೆ. 26ರಂದು ಭಾನುವಾರ ಸಂಜೆ 5 ಗಂಟೆಗೆ ವೀರ ವನಿತೆಯರ ಸನ್ಮಾನ ನಡೆಯಲಿದ್ದು, 27ರಂದು ಸೋಮವಾರ ಸಂಜೆ 6 ಗಂಟೆಗೆ 11,000 ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗಲಿದೆ. 29ರಂದು ಬುಧವಾರ ಸಂಜೆ 6 ಗಂಟೆಗೆ ಭಕ್ತ ಸೇವಾಸಿರಿ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳ ಪ್ರದಾನ ಜರುಗಲಿದೆ. 30ರಂದು ಗುರುವಾರ ಸಂಜೆ 4 ಗಂಟೆಗೆ ಮಹಾರಥೋತ್ಸವ ಜರುಗಲಿದೆ. ಮರುದಿನ 31ರಂದು ಕಡುಬಿನ ಕಾಳಗ ಜರುಗುವ ಮೂಲಕ ಜಾತ್ರಾ ಮಹೋತ್ಸವ ಸಂಪನ್ನಗೊಳ್ಳಲಿದೆ ಎಂದು ಅಭಿನವ ಬಸವಣ್ಣಜ್ಜನವರು ಮಾಹಿತಿ ನೀಡಿದರು.
ಬಸವಣ್ಣಜ್ಜನವರ ಪುಣ್ಯಸ್ಮರಣೆ ಕಾರ್ಯಕ್ರಮ ಹಾಗೂ ರಥೋತ್ಸವದ ಒಂದು ಕಾರ್ಯಕ್ರಮ ಇದೇ ದಿನಾಂಕ 25ರಿಂದ ಶಿರಹಟ್ಟಿ ಜಗದ್ಗುರುಗಳ ಪಲ್ಲಕ್ಕಿ ಮಹೋತ್ಸವ, ಉಡಿ ತುಂಬುವಂಥ ಕಾರ್ಯಕ್ರಮ, ವೀರ ವನಿತೆಯರಿಗೆ ಸನ್ಮಾನದ ಕಾರ್ಯಕ್ರಮ, ಅದರ ಜೊತೆ ರೈತ ಉತ್ಸವ, ಎಲ್ಲ ಸಾಧಕರಿಗೆ ಸನ್ಮಾನ, ಕಲ್ಯಾಣ ಸಿರಿ, ಕಲಾ ಸಿರಿ ಹಾಗೂ ಅದರ ಜೊತೆ ಭಕ್ತ ಸೇವಾ ಸಿರಿ ಅನ್ನುವಂಥ ಪ್ರಶಸ್ತಿಗಳನ್ನು ಕೊಡುವಂಥ ಒಂದು ಪ್ರಯತ್ನ. ಸಾಯಂಕಾಲ 4 ಗಂಟೆಗೆ ರಥೋತ್ಸವ ಜರುಗಲಿದ್ದು, ತದನಂತರ ಕಲಾ ತಂಡಗಳು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾವೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ತಾವೆಲ್ಲ ಭಕ್ತರು ನೋಡಿ ಈ ಕಾರ್ಯಕ್ರಮಕ್ಕೆ ಬಂದು ತಾವೆಲ್ಲ ಯಶಸ್ವಿ ಮಾಡಿ.
ಶ್ರೀಮಠದ ಜಾತ್ರೆಯ ಅಂಗವಾಗಿ ಜರುಗುವ ಅನೇಕ ಕಾರ್ಯಕ್ರಮಗಳಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಅನೇಕರಿಗೆ ಗೌರವ ಸನ್ಮಾನ ಜರುಗಲಿದ್ದು, ವಿಶೇಷವಾಗಿ ಜನವರಿ 28ರಂದು ಮಂಗಳವಾರ ರೈತೋತ್ಸವ ಕಾರ್ಯಕ್ರಮ ಜರುಗಲಿದ್ದು, ಸಾವಯವ ಕೃಷಿಯಲ್ಲಿ ಸಾಧನೆಗೈದ ರೈತರಿಂದ ಉಪನ್ಯಾಸ ನಡೆಯುವ ಈ ಜಾತ್ರೋತ್ಸವಕ್ಕಾಗಿ ಅನೇಕ ಭರದ ಸಿದ್ಧತೆಗಳು ಜರುಗಿವೆ. ಅಡುಗೆ ಅಂಕಣ, ಕಾರ್ಯಕ್ರಮ ವೇದಿಕೆ, ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಹಲವಾರು ಸಿದ್ಧತೆಗಳು ಈಗಾಗಲೇ ಕುಂದಗೋಳ ಮುದುಗೊಂಡವರ ಜೀನಿನ ಹತ್ತಿರ ರಚಿತಗೊಳ್ಳುತ್ತಿವೆ.